ಇಂಡಿಯಾದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಮಕ್ಕಳು ತಪ್ಪು ಮಾಡಿದರೆ ಪೋಷಕರು ಮತ್ತು ಶಿಕ್ಷಕರು ಹೊಡೆದು ಬಡೆದು ಬುದ್ಧಿ ಹೇಳೋದು ಸರ್ವೇ ಸಾಮಾನ್ಯ ಸಂಗತಿ. ಆದ್ರೆ ನೀವು ಯಾವತ್ತಾದ್ರೂ ಮಕ್ಕಳಿಗೆ ಹೊಡೆಯೋದನ್ನೇ ಬ್ಯಾನ್ ಮಾಡಿದ ದೇಶದ ಬಗ್ಗೆ ಕೇಳಿದ್ದೀರಾ? ಮತ್ತು ನಾವೆಲ್ಲ ಬರೆಯೋದಕ್ಕೆ ಯೂಸ್ ಮಾಡೋ ಈ ರೀತಿಯ Ball pen ಅನ್ನ ಬ್ಯಾನ್ ಮಾಡಿದ ದೇಶದ ಬಗ್ಗೆ ಕೇಳಿದ್ದೀರಾ? ಅಷ್ಟಕ್ಕೂ ಆ ದೇಶದಲ್ಲಿ ಪೆನ್ ಅನ್ನ ಯಾಕೆ ಬ್ಯಾನ್ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಾ? ಹಾಗೂ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಡಾಲ್ಸ್ ಗಳನ್ನ ಒಮ್ಮೆ ನೋಡಿ. ಮೇಲ್ನೋಟಕ್ಕೆ ಸಾಮಾನ್ಯ ಗೊಂಬೆಗಳು ಅಂತ ಅನ್ಸುತ್ತೆ ಅಲ್ವಾ? ಆದ್ರೆ ಅಸಲು ಇವುಗಳನ್ನ ಯಾವ್ದ್ರಿಂದ ತಯಾರಿಸಿದ್ದಾರೆ ಅಂತ ನಿಮ್ಗೆ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಮತ್ತು ನಾವು ದಿನಾಲೂ ಯೂಸ್ ಮಾಡ್ತಿರೋ ಇಂಟರ್ನೆಟ್ ಇಂದ ಪರಿಸರದ ಮೇಲೆ ಉಂಟಾಗ್ತಿರೋ ಬ್ಯಾಡ್ ಎಫೆಕ್ಟ್ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಒಂದು ಕ್ಷಣ ತಲ್ಲೀನರಾಗೋದು ಪಕ್ಕ. ಹಾಗೂ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಡೊಮ್ಯಾಟೊ ಅನ್ನು ಮಹಿಳೆ ಮಾಡ್ತಿರೋ ಸೋಷಿಯಲ್ ಸರ್ವಿಸ್ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಇವರಿಗೆ ಒಂದು ಲೈಕ್ ಕೊಟ್ಟೆ ಕೊಡ್ತೀರಾ. ಅಷ್ಟೇ ಅಲ್ಲದೆ ಪ್ರಸ್ತುತ ಮುಕೇಶ್ ಅಂಬಾನಿ ಭಾರತದ ಶ್ರೀಮಂತರ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿದ್ದಾರೆ ಅನ್ನೋ ಸಂಗತಿ ಬಗ್ಗೆ ನಿಮ್ಗೆ ಗೊತ್ತೇ ಇರುತ್ತೆ. ಆದ್ರೆ ಇನ್ ಮುಂದೆ ಅಂಬಾನಿ ವಿಶ್ವದ ಮೊದಲ ಶ್ರೀಮಂತ ವ್ಯಕ್ತಿ ಅನ್ನೋ ರೇರ್ ಫ್ಯಾಕ್ಟ್ ಬಗ್ಗೆ ನಿಮ್ಗೆ ಗೊತ್ತಾ? ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಮೇಲೆ ಟಣ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ನಾವೆಲ್ಲ ವೈಫೈ ಇಂಟರ್ನೆಟ್ ಅನ್ನು ಯೂಸ್ ಮಾಡ್ತಾ ಇದ್ದೇವೆ. ಆದ್ರೆ ವೈಫೈ ಇಂದ ಪರಿಸರಕ್ಕೆ ಯಾವ ರೀತಿ ನಷ್ಟ ಆಗುತ್ತೆ ಅಂತ ನಿಮ್ಗೆ ಗೊತ್ತಾ? ಹೌದು, ಅಸಲಿ ಕ್ಯಾಲಿಫೋರ್ನಿಯಾ ಸೈಂಟಿಸ್ಟ್ಗಳು ಮತ್ತು ಕೆಲವು ಸ್ಟೂಡೆಂಟ್ಸ್ಗಳು ಸೇರಿ ಕೆಲವು ಸಸಿಗಳ ಬೀಜಗಳನ್ನ ಈ ರೀತಿ ಮಣ್ಣಲ್ಲಿ ಹಾಕಿ ಎರಡು ಭಾಗಗಳನ್ನ ಮಾಡ್ತಾರೆ. ಅನಂತರ ಒಂದನ್ನು ವೈಫೈ ರೂಟರ್ ಹತ್ರ ಇಟ್ಟು ರೂಟರ್ ಅನ್ನು ಆನ್ ಮಾಡ್ತಾರೆ. ಇನ್ನೊಂದು ಕಡೆ ಈ ಬೀಜಗಳ ಇನ್ನೊಂದು ಕೊಂಡವನ್ನ ಬೇರೊಂದು ರೂಟರ್ ಹತ್ರ ಇಟ್ಟು ರೂಟರ್ ಅನ್ನು ಆಫ್ ಮಾಡ್ತಾರೆ. ಕೆಲ ದಿನಗಳ ನಂತರ ಬಂದು ನೋಡಿ, ಆಫ್ ಮಾಡಿದ ವೈಫೈ ರೂಟರ್ ಹತ್ರ ಸಸಿಗಳು ಬೆಳೆದ್ರೆ ವೈಫೈ ಆನ್ ಹತ್ರ ಇಟ್ಟಿರೋ ಬೀಜಗಳು ಯಾವುದೇ ರೀತಿ ಸಸಿಯಾಗಿರೋದಿಲ್ಲ. ಈಗ ನಿಮ್ಗೆ ಇಂಟರ್ನೆಟ್ ತರಂಗಗಳು ಪರಿಸರಕ್ಕೆ ಯಾವ ರೀತಿ ಹಾನಿ ಮಾಡ್ತವೆ ಎಂಬುದು ಅರ್ಥ ಆಗಿದೆ ಅಂತ ನಾವು ಭಾವಿಸ್ತೇವೆ. ಫ್ಯಾಕ್ಟ್ ನಂಬರ್ ಟು, ವೆಸ್ಟ್ ಆಫ್ರಿಕಾದ ನೈಜೀರಿಯಾ ದೇಶದಲ್ಲಿ ನಾವೇನಾದ್ರೂ Ball pen ಅನ್ನು ತೆಗೆದುಕೊಂಡು ಹೋಗ್ತೇವೆ ಅಂದ್ರೆ ಅದೊಂದು ಇಂಪಾಸಿಬಲ್ ಕೆಲಸ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೈಜೀರಿಯಾ ದೇಶದಲ್ಲಿ Ball pen ಅನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಿ ಪೆನ್ಸಿಲ್ ಹಾಗೂ ಜೆಲ್ ಪೆನ್ ಗಳನ್ನ ಮಾತ್ರ ಬಳಸಬೇಕೆಂದು ಅಲ್ಲಿನ ಸರ್ಕಾರ ಆದೇಶ ಮಾಡಿದೆಯಂತೆ. ಮತ್ತು ಅಲ್ಲಿನ ಜನರ ಪ್ರಕಾರ Ball pen ಅನ್ನು ಯೂಸ್ ಮಾಡೋದು ಅನ್ಲಕ್ಕಿ ಅಂತೆ. ಅಷ್ಟೇ ಅಲ್ಲದೆ Ball pen ಅನ್ನು ಕೇವಲ ಅನ್ಲಕ್ಕಿ ಪರ್ಸನ್ಸ್ ಮಾತ್ರ ಯೂಸ್ ಮಾಡ್ತಾರಂತೆ. ಆದ್ರಿಂದ ನೈಜೀರಿಯಾ ದೇಶದಲ್ಲಿ ಯಾರು ಸಹ Ball pen ಅನ್ನ ಯೂಸ್ ಮಾಡೋದಿಲ್ವಂತೆ. ಆದ್ರಿಂದ ನಿಮ್ಗೆ ತಿಳಿಯದೆ Ball pen ಅನ್ನು ತೆಗೆದುಕೊಂಡು ಆ ದೇಶಕ್ಕೆ ಪ್ರವೇಶಿಸಿದ್ರೆ ಏರ್ಪೋರ್ಟ್ ನಲ್ಲಿ ಏರ್ಪೋರ್ಟ್ ಪೊಲೀಸರು ನಿಮ್ಮ ಹತ್ರ ಇರೋ Ball pen ಅನ್ನ ಮುರಿದು ಹಾಕ್ತಾರಂತೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರೆ ಇದು ಸತ್ಯ ಸಂಗತಿ. ನಂಬರ್ ಫೋರ್, ನಾವೆಲ್ಲ ಈ ರೀತಿ ಚಾಕ್ ಪೀಸ್ ಗಳನ್ನ ಬ್ಲಾಕ್ ಬೋರ್ಡ್ ಗಳ ಮೇಲೆ ಮತ್ತು ಸ್ಲೈಡ್ಸ್ ಗಳ ಮೇಲೆ ಬರೆಯೋದಕ್ಕೆ ಯೂಸ್ ಮಾಡ್ತೇವೆ ಅಂತ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದನ್ನ ನೀವು ಯಾವತ್ತಾದ್ರೂ ಚಾಕ್ ಪೀಸ್ ಗಳಿಂದ ಡಾಲ್ಸ್ ಗಳನ್ನ ತಯಾರಿಸುವ ವ್ಯಕ್ತಿ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ನಮ್ಮ ದೇಶದ ಚಂಡೀಗಢ ರಾಜ್ಯದಲ್ಲಿರುವ ಬಲರಾಜ್ ಅನ್ನೋ ಈ ವ್ಯಕ್ತಿ ಚಾಕ್ ಪೀಸ್ ಗಳಲ್ಲಿ ಈ ರೀತಿ ಹಲವು ಆರ್ಟ್ ಗಳನ್ನ ಮಾಡಿ ಗಿನ್ನಿಸ್ ರೆಕಾರ್ಡ್ ಪಡೆದುಕೊಂಡಿದ್ದಾರೆ. ಇವರು ಮಾಡಿದ ಹಲವು ಡಾಲ್ ಆರ್ಟ್ ಗಳಲ್ಲಿ ಕೆಲವು ಕ್ಯೂಟ್ ಆರ್ಟ್ಗಳು ಇಲ್ಲಿವೆ ನೋಡಿ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ನಿಮ್ಮ ಸಪೋರ್ಟಿಂದ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ನಂಬರ್ ಫೋರ್, ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋ ಮಹಿಳೆ ಹೆಸರು ಪ್ಯಾರಿಸ್ ಕೊಚಿನೋ ಡೊಮ್ಯಾಟೊ ಅಂತ. ಈ ಮಹಿಳೆಗೆ the Terminator ಅನ್ನೋ ನಿಕ್ನೇಮ್ ಸಹ ಇದ್ದು ತನ್ನ ಇಡೀ ಜೀವನವನ್ನು ಬಾಲ್ಯವಯದಿಂದ ಮಕ್ಕಳನ್ನು ರಕ್ಷಿಸೋದಕ್ಕೆ ಮುಡಿಪಾಗಿಟ್ಟಿದ್ದಾರಂತೆ. ಇದುವರೆಗೂ ಎಂಟುನೂರಕ್ಕಿಂತ ಹೆಚ್ಚಿನ ಮಕ್ಕಳ ಬಾಲ್ಯವನ್ನು ನಿಲ್ಲಿಸಿ ಅವರನ್ನ ಪುನಃ ಶಾಲೆಗೆ ಕಳುಹಿಸಿದ್ದಾರಂತೆ. ನಿಜಕ್ಕೂ ಗ್ರೇಟ್ ಅಲ್ವಾ? ಅಲ್ಲದೆ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹಗಳನ್ನು ತಡೆದ ಏಕೈಕ ಮಹಿಳೆ ಅಂತ ಇವರಿಗೆ Guinness Book of World Record ಕೂಡ ಸಿಕ್ಕಿದೆ. ಫ್ಯಾಕ್ಟ್ ನಂಬರ್ ಫೈವ್, ಬ್ಲೂಮ್ಬರ್ಗ್ಸ್ ನ ರಿಸರ್ಚ್ ಪ್ರಕಾರ ಮುಕೇಶ್ ಅಂಬಾನಿ ಪ್ರತಿ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು ಗಂಟೆಯೊಳಗೆ ಹತ್ತೊಂಬತ್ತು ಸಾವಿರ ಕೋಟಿಯಷ್ಟು ಹಣವನ್ನು ಸಂಪಾದಿಸುತ್ತಿರೋದ್ರಿಂದ ಎರಡ್ ಸಾವಿರದ ಮೂವತ್ತೈದರ ಹೊತ್ತಿಗೆ ಮುಕೇಶ್ ಅಂಬಾನಿ ವಿಶ್ವದ ಶ್ರೀಮಂತರ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿರುವುದರಲ್ಲಿ ಸಂದೇಹವೇ ಇಲ್ವಂತೆ. ರಿಸರ್ಚ್ ತಿಳಿಸಿದ ಈ ಮಾತು ಭವಿಷ್ಯದಲ್ಲಿ ನಿಜವಾಗುತ್ತಾ ಅಥವಾ ಸುಳ್ಳಾಗುತ್ತಾ ಅಂತ ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮಾಡಿ.
ಫ್ಯಾಕ್ಟ್ ನಂಬರ್ ಸಿಕ್ಸ್, ಇಂಡಿಯಾದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಮಕ್ಕಳು ತಪ್ಪು ಮಾಡಿದ್ರೆ ಪೋಷಕರು ಹಾಗೂ ಶಿಕ್ಷಕರು ಹೊಡೆದು ಬಡದು ಬುದ್ಧಿ ಹೇಳೋದು ಸರ್ವೇ ಸಾಮಾನ್ಯ ಸಂಗತಿ. ಆದ್ರೆ ಮಕ್ಕಳನ್ನ ಹೊಡೆಯೋದಾಗಲಿ ಹಾಗೂ ನೋಯಿಸೋದಾಗಲಿ ಬ್ಯಾನ್ ಮಾಡಿದ ದೇಶದ ಬಗ್ಗೆ ನಿಮ್ಗೆ ಗೊತ್ತಾ? ಹೌದು, ಅಸಲಿಗೆ ಸ್ಕಾಟ್ಲೆಂಡ್ ದೇಶದ ಶಾಲಾ ಶಿಕ್ಷಕರೇ ಆಗಲಿ ಹಾಗೂ ಮನೆಯಲ್ಲಿ ಪೋಷಕರೇ ಆಗಲಿ ಹದಿನಾಲ್ಕು ವರ್ಷದ ಕೆಳಗಿನ ವಯಸ್ಸಿನ ಮಕ್ಕಳಿಗೆ ಹೊಡೆಯೋದನ್ನ ಅಲ್ಲಿನ ಸರ್ಕಾರ ಅಫಿಷಿಯಲ್ ಆಗಿ ಬ್ಯಾನ್ ಮಾಡಿದೆಯಂತೆ. ಫ್ಯಾಕ್ಟ್ ನಂಬರ್ ಸೆವೆನ್, ಪ್ರಪಂಚದ ಎಲ್ಲಾ ದೇಶಗಳು ತಮ್ಮ ಗಡಿ ಭದ್ರತೆಗಾಗಿ ಮನುಷ್ಯರನ್ನ ಸೈನಿಕರನ್ನಾಗಿ ಮಾಡಿಕೊಂಡಿರ್ತವೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ಸರ್ವೇ ಸಾಮಾನ್ಯ ಸಂಗತಿ. ಆದ್ರೆ ಅಮೆರಿಕದ ರಕ್ಷಣಾ ದಳ ಸಮುದ್ರದ ಕೆಲವು ಡಾಲ್ಫಿನ್ಗಳಿಗೆ ಶತ್ರು ದೇಶದ ಸಬ್ಮೆರಿನ್ಸ್ ಮತ್ತು ಶಿಪ್ಗಳು ತಮ್ಮ ದೇಶದ ಗಡಿಯೊಳಗೆ ಬಿಡದಂತೆ ಟ್ರೈನಿಂಗ್ ನೀಡಿದ್ದಾರಂತೆ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋದಿಂದ ನಿಮಗೆ ಅಟ್ಲೀಸ್ಟ್ ಒನ್ ಪರ್ಸೆಂಟ್ knowledge ಆದ್ರೂ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends, have a good day.